ಆಗಂಗಿಲ್ಲ, ಭಾಳ ಕಷ್ಟ ಆಗತ್ತ. ಅದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಬಂದೀವಿ ನಾವು. ಇದಂತೂ ಮಸ್ತ್ ಮಜಾ ಬರ್ತೈತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಚೆಕ್ಕಿನ್ ಆಗಾಕ ಹೊಂಟೇವಿ ನೋಡ್ರಿ. ಕೀ ಕೊಟ್ಟಾರ. ಮೂರು ರೂಮ್ ತಗೊಂಡಿವಿ ನಾವು ಆ್ಯಕ್ಚುಲಿ. ಇವಾಗ ನಾವು ಒಂದೆರಡು ರೀಲ್ಸ್ ಮಾಡ್ಕೊಂಡ್ ಬಂದ್ರಾಯ್ತು ಅಂತ ಹೊಂಟೇವಿ. ಎಷ್ಟು ಮಸ್ತ್ ಕಾಣಿಸಾತೈತಿ. ಆ್ಯಕ್ಚುಲಿ ಕ್ಲೋಸ್ಡ್ ಐತಿದೆ, ಜಸ್ಟ್ ಇಲ್ಲೇ ನಿಂತ್ಕೊಂಡು ನೋಡ್ಬೋದು.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗೆ ನಾವು ಹೊಂಟೀವಿ ದಾಂಡೇಲಿಗೆ. ಇದು ನಾನು ಹೊಂಟಿರೋದು ಏಳ್ತ್ ಟೈಮ್, ಬಟ್ ಫ್ಯಾಮಿಲಿ ಜೊತೆ ಥರ್ಡ್ ಟೈಮ್ ಹೊಂಟಿರೋದು. ರೆಸಾರ್ಟಿಗೆ ಹೊಂಟೀವಿ. ಅದು ಯಾವ ರೆಸಾರ್ಟ್ ಅಂತ ನಿಮ್ಗೆ ನೆಕ್ಸ್ಟ್ ಹೇಳ್ತೀನಂತೆ. ಸೊ ಅಲ್ಲಿ ರೀಚ್ ಆದಮೇಲೆ. ಸೊ ಇವಾಗ ನಾವೆಲ್ಲ ಫ್ಯಾಮಿಲಿಯವ್ರು ಸೇರಿ ಹೊಂಟೀವಿ. ಈ ಕಾರ್ ಒಳಗೆ ಹೊಂಟೀವಿ. ಟೋಟಲ್ ಏಳು ಜನ ಅದೀವಿ. ಇದು ಸಣ್ಣ ಹುಡುಗರು ಇಬ್ರು ಅದಾರಲ್ಲ, ಸೊ ಹಾಗಾಗಿ ಹೆಂಗಾದ್ರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರಾಯ್ತು ಅಂತ ಪ್ಲಾನ್ ಐತಿ. ನಾವು ಹೋಗ್ತಾರಂತ ರೆಸಾರ್ಟ್ ಹುಬ್ಳಿಯಿಂದ 70 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗೆ ಐತಂತ. ಸೊ ದಾಂಡೇಲಿಗೆ ಹೋಗಿ ಅದಾದ್ಮೇಲೆ ಅಲ್ಲೆಲ್ಲ ರೆಸಾರ್ಟ್ ಹುಡುಕಿ ಆಮೇಲೆ ಹೋಗ್ಬೇಕು. ಸೊ ಆ ರೆಸಾರ್ಟ್ ಯಾವ ಥರ ಐತಿ, ರೆಸಾರ್ಟ್ ಟೂರುನು ನಾನು ನಿಮ್ಗೆ ತೋರಿಸ್ತೀನಂತ. ಸೊ ನಾವು ಯಾರ್ಯಾರು ಹೊಂಟೀವಿ ನೋಡ್ರಿ ಇಲ್ಲೇ. ಫಸ್ಟ್ ಕುರು ಹೊಂಟ.
ಹಾಯ್.
ಕೃತಿ ಮೇನ್ ಬರೋದಂದ್ರೆ ಸ್ವಿಮ್ಮಿಂಗ್ ಪೂಲಿಗೋಸ್ಕರ ಕೃತಿ ಬರ್ತಾಳ.
ಸ್ವಿಮ್ಮಿಂಗ್ ಪೂಲ್ ಕೃತಿ.
ನೆಕ್ಸ್ಟ್ ಖುಷಿ. ಆಮೇಲೆ ಕಾರ್ತಿಕ.
ಇಲ್ಲ ನೋಡಿ.
ಕಾರ್ತಿಕ ಚಿಕನ್ನಿಗೋಸ್ಕರ.
ಬಂದ ಕಾರ್ತಿಕ.
ಸೊ ನಾವ್ ಇಷ್ಟೂರು ಹೊಂಟೀವಿ. ಮತ್ ನಮ್ ಜೊತೆ
ಮತ್ತ ಪಪ್ಪ ಮಮ್ಮಿ ಇಷ್ಟ ನೋಡ್ರಿ.
ನಾ ಇಲ್ಲ, ನನ್ನ ಮರ್ತಿಲ್ಲ, ಕರ್ಕೊಂಡು ಹೋಗೋಣ.
ಅವರು ಬರತ್ತಾರ.
ನಮ್ಮ ಜೊತೆ ಕಾರು ಬರ್ತೈತಿ.
ನಮ್ ಜೊತೆ ಕಾರ್ನು ಬರ್ತೈತಿ. ಆಮೇಲೆ ಲಗೇಜ್ ಎಲ್ಲ ಈಗ ಆಲ್ರೆಡಿ ಇಟ್ಟಿವಿ. ಟೈಮ್ ಅಂತೂ ಭಾಳ ಆಗೈತಿ. 11 ಓ ಕ್ಲಾಕಿಗೆ ಏನೋ ಚೆಕ್ ಇನ್ ಐತಂತ. ಬಟ್ ಇಲ್ಲೇನ 9 ಆಗೈತಿನ?
ನಾನಲ್ಲಪ್ಪ, 10.
10 ಆಗೈತಿ.
ಕೃತಿ ಲೇಟ್ ಮಾಡಿದ್ಲು. ರೆಡಿ ಆಗ ಅಂತಂದ್ರೆ ರೆಡಿ ಆಗ್ಲದ, ಹಂಗ ಕುಂತಾಳ.
ನಾನ್ರಿ ಫ್ರೆಂಡ್ಸ್, ಎಲ್ಲಾರು ಲೇಟ್ ಮಾಡಿ, ನೀನು ಮಾಡಿ.
ನಾ ರೆಡಿ ಆಗಿಂತಪ್ಪ ಆಗಲ್ಲ.
ಕಾಣ್ಸಾತೀವಿ ನೋಡ್ರಿ.
ಕುರು ಚಂದ ಕಾಣಂತಿಲ್ಲ.
ನಾಮ ಚಂದ ಕಾಣತ್ತಿಲ್ಲ.
ಚೆನ್ನಾಗ್ ಕಾಣ್ಸಾತ.
ಕಾರ್ತಿಕ್ ಭಯ್ಯ, ಇಲ್ಲಿ ನೋಡ್ರಿ, ಗೋಗಲ್ ಹೆಂಗ್ ಹಾಕೊಂಡ ಹೀರೋ. ಇವರು ಹಾಕೊಂಡ್ರು, ಇವರು ಹಾಕೊಂಡ್ರು. ದಾಂಡೇಲಿ ಅಂದ್ಕೂ ಗೋಗಲ್ ಬಂದ್ಬಿಡ್ತಾವ. ಅಲ್ಲಿ ಅಲ್ಲಿ ಹಾಕಾರ ಅದಾರಲ್ಲಿ.
ಮಮ್ಮಿ.
ನಾವು ಹಾಕೊಂಡೇವಿ ಗೋಗಲ್.
ಇಲ್ಲೇ ಫೋಟೋ ಶೂಟ್ ಮಾಡ್ಸಕ್ಕಂತೇಳಿ ನಿಂದ್ರಿಸೀವಿ. ಸೊ ಇಲ್ಲೆಲ್ಲರೂ ನಿಂತೀವಿ, ಕೂಲಿಂಗ್ ಗ್ಲಾಸ್ ಹಾಕೊಂಡು ಮಸ್ತ್ ಫೋಟೋ ಶೂಟ್ ಮಾಡ್ಕೊಳ್ಳೋರದೀವಿ ಇವಾಗ. ಗಾಡಿ ಮಾತ್ರ ಮಸ್ತ್ ಬರಾಕತ್ತಾವ.
ನಡ್ಬರ್ಕೆ ಬ್ರೇಕ್ ಕೊಟ್ಟಿವಿ ಈಗ.
ಫುಲ್ ಲಾಂಗ್ ಡ್ರೈವ್ ಮಾಡ್ಕೊಂಡ್ ಬಂದ್ವಿ. ಏಳು ಜನ ಅಲ್ಲ, ಐದು ಮಂದಿ ಸೀಟ್ ಒಳಗ. ಸೊ ಹಂಗಾಗಿ ಆಗಂಗಿಲ್ಲ, ಭಾಳ ಕಷ್ಟ ಆಗತ್ತ. ಅದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಬಂದೀವಿ ನಾವು. ಹಂಗಾಗಿ ಫುಲ್ ಹತ್ತಿ ಹತ್ತಿ ಅನ್ಸಾತಿತ್ತು. ಹಂಗ ಇಲ್ಲೇ ಫೋಟೋಸು ತಗೊಂಡ್ರಾಯ್ತು, ಆಮೇಲೆ ಹಂಗ ವಿಡಿಯೋಸ್ ಏನಾದರೂ ಮಾಡ್ಕೊಂಡ್ರಾಯ್ತು. ಆಮೇಲೆ ಒಂದು ಸ್ವಲ್ಪ ಬ್ರೇಕ್ ಸಿಕ್ಕಂಗೂ ಅನಿಸ್ತೈತೆ ನಮಗೆ. ಸೊ ಅದಕ್ಕೋಸ್ಕರ ಇಲ್ಲಿ ನಿಲ್ಸೀವಿ. ಫೋಟೋಸ್ ಮಸ್ತ್ ಮಸ್ತ್ ತೆಗೆಸ್ಕೊಳ್ಳೋಣ ಅಂತ ಇವಾಗ ಬರ್ರಿ.
ಸೊ ಇವಾಗ ಜಸ್ಟ್ ರೀಚ್ ಆದ್ವಿ ನೋಡ್ರಿ ಫ್ರೆಂಡ್ಸ್. ಇಲ್ಲೇ ಕಾಣಿಸಾದೈತೆ ನೋಡ್ರಿ ಅದು ರಿವರ್, ರಿವರ್ ಎಡ್ಜ್ ರೆಸಾರ್ಟ್ ಅಂತ ಹೇಳಿ ಅದಕ್ಕೆ ಕರೀತಾರ. ಇವಾಗ ಇವ್ರು ಏನೇನು ಅದಾವ ನೋಡ್ರಿ ಚೆಕ್ ಇನ್ ಮಾಡಾಕ. ಸೊ ಅವನ್ನೆಲ್ಲಾನು ಮಾಡ್ಕೊಂಡ್ ಬರಾಕ್ ಹೋಗ್ಯಾರ. ಲಗೇಜ್ ಎಲ್ಲ ಇನ್ನು ಕಾರ್ನ್ಯಾಗ ಅದಾವ ನಮ್ಮ. ಆಮೇಲೆ ಬಂದ ತಕ್ಷಣ ಇಲ್ಲಿ ಕಿಡ್ಸ್ ಪ್ಲೇ ಬಂದು ಇನ್ನೂ ಒಂದು 5 ನಿಮಿಷ ಆಗಿಲ್ಲ, ಇಲ್ಲೇ ಕಿಡ್ಸ್ ಪ್ಲೇ ಏರಿಯಾ, ಆರ್ಚರಿ ಎಲ್ಲ ಐತಿ. ಇಲ್ಲಿ ಮಸ್ತ್ ಆಟ ಆಡತ್ತಾರ ನೋಡ್ರಿ. ಇದಂತೂ ಮಸ್ತ್ ಮಜಾ ಬರ್ತೈತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಕಾರ್ತಿಕ್ ದುಡಾತನ, ನಾನು ಕುಂತ್ರ ಬೈತಾರನ. ಓ, ಇಷ್ಟೋತನ ಮಸ್ತ್ ಕಿಡ್ಸ್ ಪ್ಲೇಯರ್ ಒಳಗೆ ನಾವು ಆಟ ಆಡಿದ್ವಿ ದೊಡ್ಡೋರು. ಸೊ ಮಸ್ತ್ ಅದಾವ ಇಲ್ಲೆಲ್ಲ ಜಾರಬಂಡಿ, ಆಮೇಲೆ ತಿರುಗೋದು, ಜೋಕಾಲಿ, ಸ್ವಿಂಗ್, ಆಮೇಲೆ ಸೀಸಾ, ಮತ್ತು ಇಲ್ಲೇ ಆರ್ಚರಿ ಐತಿ. ಆಮೇಲೆ ಇಲ್ಲಿ ಇನ್ನ ಆಟ ಆಡತ್ತಾರ ನೋಡ್ರಿ. ಇದಂತೂ ಮಸ್ತ್ ಮಜಾ ಬರ್ತೈತಿ. ಆ್ಯಕ್ಚುಲಿ ನಾನು ಆಟ ಆಡಿದೆ ಇದನ್ನ. ಸೊ ಇದೊಂದು. ಆಮೇಲೆ ಇಲ್ಲೇನು ಕಾಣ್ಸಾತಾವ ನೋಡ್ರಿ, ಇವಿಷ್ಟು ಟೆಂಟ್ ಅದಾವ ನೋಡ್ರಿ.
Hi friends.
So ಇದಿಷ್ಟು ಪ್ಲೇ ಏರಿಯಾ ಐತಿ. ರೆಸಾರ್ಟ್ ಟೂರ್ ಫುಲ್ ಸಪ್ರೇಟಾಗಿ ನಾನು ಒಂದು ವಿಡಿಯೋ ಮಾಡ್ತೀನಿ. ಸೊ ನೀವು ಅದ್ರೊಳಗೆ ನೋಡ್ಬೋದು ರೆಸಾರ್ಟ್ ಯಾವ ಥರ ಐತಿ ಏನಂತ. ಸೊ ವೇಟ್ ಮಾಡ್ಕೋತಾ ಇರ್ರಿ. ಇವಾಗ ಇಲ್ಲೇ ಬ್ಯಾಡ್ಮಿಂಟನ್ನು ಐತಿ, ಹಾಗಾಗಿ ಬ್ಯಾಡ್ಮಿಂಟನ್ ಆಡತ್ತಾರ ಈಗ. ಆಮೇಲೆ ಇಲ್ಲೇ ಆರ್ಚರಿ ಐತೆ ಅಂದ್ನೆಲ್ಲ, ಸೊ ಅದ್ರದ್ದು ಇಲ್ಲೈತಿ. ಬಟ್ ಇನ್ನು ಏನದು ಬಾನ ಏನಂತಾರ ಅದು ಬಾನ ಅದು ಸಿಗಾತಿಲ್ಲ ಇನ್ನು. ಸೊ ಇಷ್ಟೈತಿ. ಇಂಡೋರ್ ಗೇಮ್ಸ್ ಆಡೋನು ಅನ್ಕತನ ಅಂತ ಅನ್ಕೊಂಡಿವಿ, because ಇವಾಗ 1 ಗಂಟೆ ಆಗೈತಿ, 2 ಗಂಟೆಗೆ ಊಟ ಸ್ಟಾರ್ಟ್ ಅಂತ. ಊಟ ಮಾಡ್ಕೊಂಡು ಒಮ್ಮೆಲೆ ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋದ್ರೆ ಈಸಿ ಆಗ್ತೈತಿ ನಮಗೆ ಅಂತೇಳಿ. ಇಲ್ಲ ಮತ್ತು ಡ್ರೆಸ್ ಚೇಂಜ್ ಮಾಡ್ಬೇಕಾಕೈತಿ ಒಂದು ತಾಸು ಸ್ವಿಮ್ಮಿಂಗ್ ಪೂಲ್ ಒಳಗೆ ಆಟ ಆಡಿದಾದ್ಮೇಲೆ. ಸೊ ಆ ಥರ ಪ್ಲ್ಯಾನ್ ಮಾಡೇವಿ, ನೋಡೋಣ ಅಂತ ಹೆಂಗಾಗ್ತೈತಿ ಅಂತ. ಇನ್ನೂ ರೂಮ್ ಚೆಕ್ ಇನ್ ಆಗಿಲ್ಲ. ಸೊ ಇಲ್ಲೇ ಲಗೇಜ್ ತೊಗೊಂಬರಕ್ಕೆ ಹೋಗ್ಯಾರ. ಆ ಸೈಡ್ ಐತಿ ಪಾರ್ಕಿಂಗ್, ಆ ಸೈಡ್ ಪಾರ್ಕಿಂಗ್ ಐತಿ. ಸೊ ಮಸ್ತ್ ಐತಿ ರೆಸಾರ್ಟ್ ಮಾತ್ರ. ನೋಡೋಣಂತ ಇಲ್ಲೇ ನಮ್ಮ ಎಕ್ಸ್ಪೀರಿಯನ್ಸ್ ಯಾವ ಥರ ಆಗ್ತೈತಿ ಏನು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಂತ. ಇಲ್ಲೆಲ್ಲ ಲಗೇಜ್ ಒನ್ ಬೈ ಒನ್ ಥರ ಆತಾರ ನೋಡ್ರಿ ಎಲ್ಲರೂ ಸೇರಿ. ಆದ್ವಾಕಾರು ಲಗೇಜ್ ಯಾವ ಇಲ್ಲ ಆದ್ವಂತ ಫುಲ್ ಇಷ್ಟ ತಗೊಂಡೆ. ಜಾಸ್ತಿ ಏನು ಲಗೇಜ್ ತೊಗೊಂಬಂದಿರಲಿಲ್ಲ, because ಒಂದು ದಿನ ಅಲ್ಲ, ಇವತ್ತು ನಾಳೆ ಅಷ್ಟೇ. ಹಾಗಾಗಿ ಚೆಕ್ ಇನ್ ಆಗಕ್ಕೆ ಹೊಂಟೇವೆ ನೋಡ್ರಿ. ಕೀ ಕೊಟ್ಟಾರ. ಮೂರು ರೂಮ್ ತೊಗೊಂಡಿವಿ ನಾವು ಆ್ಯಕ್ಚುಲಿ. ಸೊ ಇಲ್ಲೇ ಐತೆ ನೋಡ್ರಿ. ಇದೆಷ್ಟು ಮಸ್ತ್ ಐತಲ್ಲ, ಫೋಟೋಸ್ ಎಲ್ಲ ತೆಗೆಸ್ಕೊಳಕ್ಕೆ ಮಸ್ತ್ ಕಾಣ್ತೈತಿ ಇದು. ಇದೆಷ್ಟು ಮಸ್ತ್ ಐತಲ್ಲ, ಫೋಟೋಸ್ ತೊಗೊಳಕ್ಕೆಲ್ಲ ಮಸ್ತ್ ಕಾಣಿಸ್ತೈತಿ. ಆ ಕಡೆ ಹಿಂದೆ ರಿವರ್ ಕಾಣಿಸುತ್ತೆ, ಇಲ್ಲಿ ಫೋಟೋಸ್ ತೆಗೋಬೋದು.
ಅಲ್ಲಿ ಕುಂದ್ರಬೋದು ನೋಡಕ್ಕ.
ಅಲ್ಲ, ಇಲ್ಲಿ ಕುಂದ್ರಬೋದು, ಹಿಂದೆ ರಿವರ್ ಕಾಣಿಸುತ್ತೆ, ಹಂಗೈತೆ ಅದು. ನೆಕ್ಸ್ಟ್ ಈ ಕಡೆ ಬಂದ್ರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತಿ, ಸ್ವಿಮ್ಮಿಂಗ್ ಏರಿಯಾ. ಸೊ ನೋಡೋಣ ಬರ್ರಿ. ಇವೆಲ್ಲ ಟೆಂಟ್, ಇಲ್ಲೆಲ್ಲ ಆಲ್ರೆಡಿ ಆಟ ಆಡತ್ತಾರ ನೋಡಿ. ಬೆಳಗ್ಗೆ ಜಲ್ದಿನ ಬಂದಾರ ಅನ್ಸತ್ತೆ ಇವ್ರು. ನಾವ ಲೇಟ್ ಕೃತಿ, ಅವರೆಲ್ಲ ಜಲ್ದಿನ ಬಂದಾರ.
ಆ್ಯಕ್ಚುಲಿ ಸಣ್ಣ ಹುಡುಗರು ಸ್ವಿಮ್ಮಿಂಗ್ ಪೂಲ್ ಇಲ್ಲ ಅನ್ಸತ್ತೆ ಇಲ್ಲಿ. ಸೊ ಇವೇನು ಕಾಣಿಸಾತಾವ ನೋಡ್ರಿ ಮೂರು ರೂಮ್, ಇವು ಮೂರು ರೂಮ್ ನಮಗೆ ಅಂತ ಕೊಟ್ಟಿದಾರ. ಇವಾಗ ನಾವು ಒಂದೆರಡು ರೀಲ್ಸ್ ಮಾಡ್ಕೊಂಬಂದ್ರಾಯ್ತು ಅಂತ ಹೊಂಟೇವಿ. ಆ್ಯಕ್ಚುಲಿ ಕುರು ಖುಷಿ ಎಲ್ಲ ಡ್ಯಾನ್ಸ್ ಮಾಡ್ತಾರ ಅವ್ರು. ಸೊ ಇಲ್ಲೇ ನನ್ನ ಹಿಂದ್ಗಡೆ ರಿವರ್ ಐತೆ ನೋಡ್ರಿ. ಸೊ ಅದು ಬ್ಯಾಕ್ಗ್ರೌಂಡ್ ಚಲೋ ಐತಿ, ಹಾಗಾಗಿ ಇವಾಗ ಆ್ಯಕ್ಚುಲಿ ಅದ್ರದ್ದು ಅಪೋಸಿಟ್ ಚಲೋ ಬರತೈತಿ ವಿಡಿಯೋ.
ಯಾ ಕಡೆ?
ಹಿಂಗೆ ಹಿಂಗೆ ಮಾಡಿದ್ ಚಲೋ ಬರತೈತಿ, ಬಟ್ ಇದ್ರೊಳಗೆ ರಿವರ್ ಇಲ್ಲ ಹಿಂದೆ. ಈ ಸೈಡ್ ನೋಡಿದ್ರ ಬ್ಲ್ಯಾಕ್ ಬರತೈತಿ.
ನೋಡಂತ.
ಟ್ರೈ ಮಾಡಿ ನೋಡೋಣ ಅಂತ ಇಲ್ಲೇ ವೇಟ್ ಮಾಡಾತಾರ ನೋಡ್ರಿ ಇಬ್ರು ಸೇರಿ.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಆಗ್ಲೇ ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಬಂದ.
ಇಲ್ಲೇ ನಮ್ಮ ಕಾರ್ತಿಕ್ ಅದಾನ, ರೆಡಿ ಆಗಿ ಬಂದಾನ ಸ್ವಿಮ್ಮಿಂಗಿಗೆ.
Waiting for swimming pool.
So ಆ್ಯಕ್ಚುಲಿ ಈಗ ಸ್ವಿಮ್ಮಿಂಗ್ ಪೂಲ್ ಒಳಗೆ ಯಾರೂ ಇಲ್ಲ.
ಹೋಗಿ ಹೋಗು.
ಸೊ ಹಾಗಾಗಿ ಜಲ್ದಿ ಜಲ್ದಿ ರೆಡಿಯಾಗಿ ಇದೊಂದೆರಡು ರೀಲ್ಸ್ ಮಾಡ್ಕೊಂಡು ಈ ಡ್ರೆಸ್ ಒಳಗೆ ಅದಾದ್ಮೇಲೆ ಸ್ವಿಮ್ ಮಾಡಿದ್ರಾಯ್ತು ಅಂತ ಅನ್ಕೊಂಡಿವಿ. ಸೊ ಬರ್ರಿ ಇವಾಗ ರೀಲ್ಸ್ ಮಾಡೋಣ ಅಂತ. ಇವಾಗ ಜಸ್ಟ್ ಊಟ ಮಾಡ್ಕೊಂಬಂದ್ವಿ. ನಾನ್ ವೆಜ್ ಊಟನೇ ಇತ್ತು, ಚಿಕನ್ ಕರಿ ಇತ್ತು. ಸೊ ನಾನು ಇವಾಗ ಬಂದು ನಿಂತೀನಿ. ಆ್ಯಕ್ಚುಲಿ ಇವಾಗ ಮಳೆ ಬರತೈತಿ, ಹಾಗಾಗಿ ಏನು ಕ್ಯಾಂಪ್ ಫೈಯರ್ ಏನೂ ಇಲ್ಲ. ಸೊ ಕ್ಯಾಂಪ್ ಫೈಯರ್ ಇಲ್ಲ, ಭಾಳ ಬೇಜಾರು ಅನ್ಸಾತೈತಿ. ಬಟ್ ಮಳೆ ಬರತೈತಲ್ಲ, ಏನು ಮಾಡೋಕೆ ಆಗಂಗಿಲ್ಲ. So night time swimming pool ಯಾವ ಥರ ಕಾಣಿಸ್ತೈತಿ ಅಂತ ನೋಡ್ರಿ, ಎಷ್ಟು ಮಸ್ತ್ ಕಾಣಿಸಾತೈತಿ. ಆ್ಯಕ್ಚುಲಿ ಕ್ಲೋಸ್ಡ್ ಐತಿ ಇದು, ಜಸ್ಟ್ ಇಲ್ಲೇ ನಿಂತ್ಕೊಂಡು ನೋಡ್ಬೋದು. ಸೊ ಈ ಥರ ಕಾಣಿಸಾತೈತಿ
ಚಂದ ಕಾಣಿಸತೈತಿ ನೋಡ್ರಿ.
ಅಲ್ಲ. ಆಮೇಲೆ ಇಲ್ಲೇ ನಮ್ಮ ಕೃತಿ ಅದಾಳ. ಸೊ ಕೃತಿನೂ ಫುಲ್ ನೈಟ್ ವೇರ್ನಾಗ ಅದಾಳ ಇವಾಗ. ಕುರು, ಊಟ ಹೆಂಗಿತ್ತು?
ಚಲೋ ಆಯ್ತು.
ಚಲೋ ಅದ. ನನಗೂ ಇಷ್ಟ ಆಯ್ತು ಊಟ ಫುಲ್. ಈ ಕಡೆ ಹೋಗ್ಬಾರ್ದಂತ ಬಾ, ನಾವು ಈ ಕಡೆನೂ ಹೊಂಟೀವಿ. ಸೊ ಮಸ್ತ್ ಇತ್ತು ಎಕ್ಸ್ಪೀರಿಯನ್ಸ್, ಚಲೋ ಆಗತೈತಿ.
ನೋಡ್ರಿ ಇಲ್ಲಿ ಹಾಕ್ಯಾರ ನೋಡ್ರಿ,
ನಾಳೆ ಟ್ರೆಕ್ಕಿಂಗಿಗೆ ಹೋಗ್ಬೇಕು. ಅದಾದಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಅದಾವು ವಾಟರಿನು. ಸೊ ಅವನ್ನ ಆಡ್ಬೇಕು, ಜಾರ್ಬಿಂಗ್, ಕಯಾಕಿಂಗ್, ಬೋಟಿಂಗ್, ಆಮೇಲೆ ಜಿಪ್ ಲೈನ್. ಸೊ ಇವಿಷ್ಟು ಆ್ಯಕ್ಟಿವಿಟೀಸ್ ಕೊಟ್ಟಾರ. ಸೊ ಅಲ್ಲಿ ಹೋಗಿ ಆಟ ಆಡ್ಬೇಕು. ನೋಡೋಣ ಅಂತ ಯಾವ ಥರ ಆಕೈತಿ ಅಂತ ಹೇಳಿ.
ನೋಡ್ರಿ ಇಲ್ಲಿ ಹಾಕ್ಯಾರ ನೋಡ್ರಿ, ಸ್ವಿಮ್ಮಿಂಗ್ ಪೂಲ್ ಕ್ಲೋಸ್.
ಇಲ್ಲಿ ಬರ್ದಾರ ನೋಡಿ ಸ್ವಿಮ್ಮಿಂಗ್ ಪೂಲ್ ಕ್ಲೋಸ್ ಅಂತ.
ಇಲ್ಲೂ ಹಾಕ್ಯಾರ ನೋಡ್ರಿ, ಪೂಲ್ ಓಪನ್ ಅಂತ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ್.
<laughs> ನಾವ್ ಏನಂತ ಅರ್ಥ ಮಾಡ್ಕೋಬೇಕು ನೋಡ್ರಿ, ಸ್ವಿಮ್ಮಿಂಗ್ ಪೂಲ್ ಕ್ಲೋಸ್ ಓಪನ್ ಅಂತ. ಮಳೆ ಅಂತೂ ಮಸ್ತ್ ಬರತೈತಿ. ಆ್ಯಕ್ಚುಲಿ ಇಲ್ಲಿ ನೀರು ಬಿಟ್ಟಾರ ನೋಡ್ಕುರು, ಅಲ್ಲಿ
ಬಾಲ್, ಆ ಬಾಲ್ ನೋಡ್ರಿ, ಅಲ್ಲಿಂದ ಇಲ್ಲಿ ಹೊಡ್ತೈತಿ, ಅಲ್ಲಿಂದ ಇಲ್ಲಿ ಹೊಡ್ತೈತಿ.
ಅದೇ ಇಲ್ಲಿ ನೀರು ಬಿಟ್ಟಾರ ನೋಡಿ ಇವಾಗ.
ಅಲ್ಲಕ್ಕ, ಆ ಬಾಲ್ ನೋಡ, ಅಲ್ಲಿಂದ ಇಲ್ಲಿ ಹೊಕ್ಕೈತಿ, ಇಲ್ಲಿಂದ ಹಿಂಗ್ ಹೊಕ್ಕೈತಿ, ಇಲ್ಲಿಂದ ಅಲ್ಲಿ ಹೊಕ್ಕೈತಿ, ಅಲ್ಲಿ ಹಾಕ ಅಲ್ಲಿ
ಹಾಂ, ಬಾಲ್ ಅಷ್ಟು ಇಟ್ಟಾರ. ಸೊ ಬಾಲ್ ಒಂದ್ ಐತಲ್ಲ, ಆರಾಮ್ ಹಂಗ ಅಡ್ಡಾಡಕತ್ತೈತ ಅದು.
ತೇಲಾಕ.
ಆ್ಯಕ್ಚುಲಿ ಮುಂಜಾನೆಂತ ಸಂಜೆ ತನ ಆಟ ಆಡಿ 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 ಅದಕ್ಕೆ ಸಾಕಾಗಿರ್ತೈತಿ ಅನಿಸ್ತೈತಿ.
ಅದಕ್ಕ ಅಲ್ಲಿಂದ ಇಲ್ಲೇ, ಇಲ್ಲಿಂದ ಅಲ್ಲಿ ಓಡಾಕತ್ತೈತಿ.
ಫುಲ್ ಸಿಡ್ಲು ಹೊಡ್ಯಾತೈತಿ ನೋಡ್ರಿ ಮಸ್ತ್. ಯಪ್ಪ ಮಳಿ ಜೋರ ಬರ್ಬೋದು ಕುರಿ ಇವತ್ತ ಅಲ್ಲ.
ಕರೆಂಟ್ ಹೋದ್ರೆ
ಕರೆಂಟ್ ಹೋಗಲ್ಲ, ಜನ್ರೇಟರ್.
UPS ಇರ್ಬೋದು.
ಸೊ ನಡ್ರಿ, ಏನು ಮಾಡತ್ತಾರ ಅಂತ ನೋಡೋಣಂತ. ಆ್ಯಕ್ಚುಲಿ ಸ್ವಲ್ಪ ವಾಕಿಂಗ್ ಮಾಡಿದ್ರಾತ ಅಂತ ಅನ್ಕೊಂಡು ಬಂದೀವಿ, because ಊಟ ಮಾಡಿವಲ್ಲ, ಹೆವಿ ಆಗಿರ್ತೈತಿ. ಹಾಗಾಗಿ ಸ್ವಲ್ಪ ವಾಕಿಂಗ್ ಮಾಡಿದ್ರೆ ಮಕ್ಕೊಳಕ್ಕೂ ಆರಾಮ ಅನಿಸ್ತೈತಿ. ವಾಕಿಂಗ್ ಮಾಡ್ಬೇಕಂದ್ರೆ ಅದಕ್ಕೂ ಒಂದು ಪ್ರಾಬ್ಲಮ್. ಸೊ ಅದು ಮಳೆ ಒಂದು ಬರತೈತಿ, ಅದ್ರೊಳಗೆ ಈ ಕಡೆ ಸೈಡಿಗೆಲ್ಲ ವಾಕಿಂಗ್ ಮಾಡಾತ್ತೀವಿ. ಸೊ ಹೋಗೋಣ ನಡ್ರಿ, ಇನ್ನೂ ಸ್ವಲ್ಪ ವಾಕಿಂಗ್ ಮಾಡಿ ಆಮೇಲೆ ಮಲ್ಕೊಳ್ಳೋಣ ಅಂತ. ಇವತ್ತ ದಾಂಡೇಲಿ ಒಳಗೆ ಡೇ 2 ಐತಿ. ಸೊ ನಾವ್ ಇವಾಗ ಎಲ್ಲರೂ ರೆಡಿ ಆಗೀವಿ. ನಾನು ಆಲ್ಮೋಸ್ಟ್ ಎಲ್ಲ ರೆಡಿ ಆಗೀನಿ. ಸೊ ನೆಕ್ಸ್ಟ್ ಇವಾಗ ರೆಸಾರ್ಟ್ ಟೂರ್ ಮಾಡ್ಬೇಕಂತ ಪ್ಲಾನ್ ಐತಿ. ಸೊ ಹಂಗಾಗಿ ರೆಸಾರ್ಟ್ ಟೂರ್ ಮಾಡಕ್ ಹೋಗ್ಬೇಕು. ರೆಸಾರ್ಟ್ ಟೂರ್ ಸಹನಾ ವ್ಲಾಗ್ಸ್ ಒಳಗೆ ನಿಮಗೆ ಸಿಗ್ತೈತಂತ. ಸೊ ಅದನ್ನು ನೋಡ್ರಿ. ಸೊ ಬರ್ರಿ, ಇವಾಗ ಹೋಗುಣಂತ. ಆ್ಯಕ್ಚುಲಿ ಇನ್ನೂ ಒಂದ್ಸತಿ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬೇಕಂತ ಪ್ಲಾನ್ ಐತಿ. ಸೊ ಅಂದ್ರೆ 11 ಗಂಟೆಗೆ ಚೆಕ್ಔಟ್. ಸೊ ಹಂಗಾಗಿ ಇನ್ನೊಂದ್ಸತಿ ಸ್ವಿಮ್ಮಿಂಗ್ ಪೂಲ್ನ ಮಸ್ತ್ ಮಜಾ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡೇವಿ. ರೆಸಾರ್ಟ್ ಟೂರ್ ಮಾಡಿ ಬಂದವ್ರ ನೆಕ್ಸ್ಟ್ ಈಗ ಸ್ವಿಮ್ಮಿಂಗ್ ಪೂಲ್ ಹೋಗಿ ಆಟ ಆಡ್ಬೇಕು, ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಚೆಕ್ಔಟ್ ಆಗ್ಬೇಕಂತ ಫುಲ್ ಪ್ಲಾನ್ ಅದೀವಿ. ಆಮೇಲೆ ಆಕ್ಟಿವಿಟೀಸ್ ಅದಾವ, ವಾಟರ್ ಆಕ್ಟಿವಿಟೀಸ್. ಸೊ ಅಲ್ಲಿನೂ ಹೋಗ್ಬೇಕು. ಆಕ್ಚುಲಿ ಏನಂದ್ರಿ, ಟ್ರೆಕ್ಕಿಂಗಿಗೆ ಇವತ್ತು ನಮ್ಗೆ ಕರ್ಕೊಂಡು ಹೋಗ್ಲಿಲ್ಲ, ಅಲ್ಲಿ ಲೀಚಸ್ ಎಲ್ಲ ಭಾಳ ಇರ್ತಾವು. ಸೊ ನಿನ್ನೆ ಮಳಿ ಬಂದೈತಿ ಹಂಗಾಗಿ ಅಂತ ಹೇಳಿದ್ರು. ಮತ್ತೆ ಟ್ರೆಕ್ಕಿಂಗಿನು ಕ್ಯಾನ್ಸಲ್ ಆತು. ಸೊ ಇವಾಗ ನಾವು ಅಲ್ಲಿ ಎಲ್ಲರೂ ರೆಡಿ ಆಗೀವಿ. ಆಲ್ರೆಡಿ ಖುಷಿ, ಕೃತಿ ಅವರೆಲ್ಲರೂ ಸ್ವಿಮ್ಮಿಂಗ್ ಪೂಲಿಗೆ ಬೀಳಾಕ ಎಲ್ಲ ರೆಡಿ ಆಗ್ಯಾರ. ಸೊ ನಾವು ಇವಾಗ ಪಟಾಪಟ್ ಅಂತ ರೆಸಾರ್ಟ್ ಟೂರ್ ಮಾಡಿ ಅದಾದ್ಮೇಲೆ ಸ್ವಿಮ್ಮಿಂಗ್ ಪೂಲ್ ಒಳಗ ಮಸ್ತ್ ಆಟ ಆಡೋಣಂತ ಇನ್ನೊಂದ್ ಸ್ವಲ್ಪ. ಸೊ ನಡ್ರಿ ಹೋಗುನು. ಇವಾಗ ಚೆಕ್ಔಟ್ ಆಗತ್ತೀವಿ ನೋಡ್ರಿ. ಇಲ್ಲಿಗೆ ನಮ್ದು ರೆಸಾರ್ಟ್ ಒಳಗಿರುವಂಥದ್ದೆಲ್ಲ ಮುಗೀತು. ಸೊ ಇದಿಷ್ಟು ರೆಸಾರ್ಟ್ ಇತ್ತು. ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತ್ ಅನ್ನಿಸ್ತು. ಎಲ್ಲರೂ ಸೇರಿ ಬಂದಿದ್ವಿ, ಹಂಗಾಗಿ ಇನ್ನೂ ಮಜಾ ಬಂತು. ಇವಾಗ ಮಳಿ ಬರತೈತಿ, ವಾಟರ್ ಆಕ್ಟಿವಿಟೀಸಿಗೆ ಹೋಗ್ಬೇಕಂತ ಅನ್ಕೊಂಡೇವಿ. ಆ್ಯಕ್ಚುಲಿ ಇರ್ತೈತೆ ಇಲ್ಲೋ ಗೊತ್ತಿಲ್ಲ, ಮಳಿ ಬರತ್ತಿರೋದ್ರಿಂದ ಕಾಳಿ ನದಿ ಒಳಗೆ. ಸೊ ಇದ್ರೆ ಮಾಡೋಣಂತ. ಆಮೇಲೆ ಜಾರ್ಬಿಂಗ್ ಆಡ್ಬೇಕು. ಜಾರ್ಬಿಂಗ್ ಅಂತೂ ಇರ್ತೈತೆ ಅಂತ ಅನಿಸ್ತೈತಿ, because ಅದು ಫುಲ್ ಎಂಡಿಗೆ ಇರತ್ತಲ್ಲ, ಹಂಗಾಗಿ ಇರ್ತೈತಿ ಜಾರ್ಬಿಂಗ್ ಮಾತ್ರ. ಇಲ್ಲ ಕೃತಿ, ಅದು
ಅಲ್ಲಿ ಮ್ಯಾಲ ಹೋಗೈತ್ ನೋಡಿ, ಯಾರೋ ಹುಡುಗ.
ಕೃತಿ ಆರ್ಚರಿ ಒಂದು ಆಡ್ಬೇಕು ಇನ್ನೊಂದೆರಡು ಸತಿ ಅಂತ ಅನ್ಕೊಂಡಿದ್ಲು, ಬಟ್ ಅದ ಆಗ್ಲೇ ಇಲ್ಲ. ಆರ್ಚರಿದೆಲ್ಲ ಅದು ಫುಲ್ ಮ್ಯಾಲ ಹೋಗ್ದಾರಂತ, ಅದೆಲ್ಲಿ ಸಿಗ್ಬೇಕು ಇವಾಗ. ಕಾರ್ತಿಕ್ ಎಲ್ಲ ವೇಟ್ ಮಾಡತ್ತನ, ಇವರು ಕೀ ಕೊಡಕ್ಕೆ ಹೋಗ್ಯಾರ ಅಲ್ಲಿ. ಸೊ ಕೀ ಕೊಟ್ಟಾದ್ಮೇಲೆ ಇವಾಗ ಹೋಗ್ಬೇಕು. ನಾವು ಟೋಟಲ್ 3 ರೂಮ್ ತೊಗೊಂಡಿದ್ವಲ್ಲ, ಅದ್ರಾಗ 2 ರೂಮ್ ಅಷ್ಟೇ ಯೂಸ್ ಮಾಡೀವಿ, ಇನ್ನೂ ಒಂದು ರೂಮ್ ಯೂಸ ಮಾಡಿಲ್ಲ. ಹೆಂಗಿತ್ತ ಹಂಗೆ ಐತದ, ಜಸ್ಟ್ ನೋಡ್ಕೊಂಡು ಅಷ್ಟ ಬಂದಿದ್ವಿ ನಾವು. ಸೊ ಅದೊಂದು. ಇವಾಗ ನಮ್ಮ ಕಾರ್ ಇಲ್ಲೇ ನಿಂತೈತಿ. ಆ್ಯಕ್ಚುಲಿ ಎಷ್ಟೊಂದು ಕಾರ್ ಇದ್ವು ಬೆಳಗ್ಗೆ, ಬಟ್ ಎಲ್ಲಾನು ಹೋಗ್ಯಾವ, ವಾಟರ್ ಆ್ಯಕ್ಟಿವಿಟೀಸಿಗೆ ಹೋಗ್ಯಾರ ಅನಿಸ್ತೈತಿ ನಂಗೆ ಅನ್ಸಿದ ಮಟ್ಟಿಗೆ. ಸೊ ಇಲ್ಲಿ ನೋಡ್ರಿ, ಯಾರೂ ಕಾರ್ ಇಲ್ಲ, ನಮ್ದೇ ಅಷ್ಟೇ ಐತಿ.
ನಾವು ಚೆಕ್ಔಟ್ ಮಾಡಿದಾದ್ಮೇಲೆ ಹೊಂಟೇವಿ. ಸೊ ಅಂದ್ರೆ ಒಂದ್ರ ದಿನ ರೆಸಾರ್ಟ್ ಒಳಗೆ ಫುಲ್ ಇದ್ದಂಗೆ ಅನಿಸ್ತೈತಿ. ಸೊ ಇವಾಗ ಕೂಪನ್ ಒಂದು ಇಸ್ಕೊಂಬರ್ತಾರ, ಅವ್ರು ಕೊಡ್ತಾರ. ಅದು ತಗೊಂಡು ಆಮೇಲೆ ಅಲ್ಲಿ ತೋರಿಸಿದ್ರೆ ನಮ್ಗೆ ಆಟ ಆಡೋಕ್ಕೆಲ್ಲ ಬಿಡ್ತಾರ. ಸೊ ಇನ್ನು ಕೃತಿದೇನೈತೆ ನೋಡ್ರಿ, ಹಾಫ್ ಟಿಕೆಟ್. ಸೊ ಹಾಫ್ ಟಿಕೆಟಿಗೆ ಯಾವುದೇ ಥರದ ಕೂಪನ್ಸ್ ಇರಂಗಿಲ್ಲ ಅಂತ. ಅಂದ್ರೆ ವಾಟರ್ ಆ್ಯಕ್ಟಿವಿಟೀಸ್ ಆಡ್ತಾಳಂದ್ರೆ ಇರಂಗಿಲ್ಲ ಅಂತ. ಸೊ ನಮ್ಮವು ಅಷ್ಟೇ ಇರ್ತಾವೆ, ಫುಲ್ ಟಿಕೆಟ್ ಏನು ಇರ್ತೈತಿ ಅವ ಅಷ್ಟೇ. ಸೊ ನಮ್ಗೆ ಜಿಪ್ ಲೈನು ಕಾಂಪ್ಲಿಮೆಂಟ್ರಿ ಆಗಿ ಕೊಡ್ತೀನಿ ಅಂತ ಹೇಳ್ಯಾರ. ಸೊ ನೋಡುನಂತ ಕೊಡ್ತಾರ ಇಲ್ಲ ಅಂತ ಹೇಳಿ ಇವ್ರು ಹೋಗಿ ತೊಗೊಂಬರಕ್ಕೆ ಹೋಗ್ಯಾರ. ಸೊ ಹೋಗೋಣ. ಯಾರ್ಯಾರು ಆಟ ಆಡ್ತೀರಿ?
ನಾ ಒಂದೇ ಬೋಟಿಂಗ್ ಓನ್ಲಿ.
ಬೋಟಿಂಗ್ ಅಷ್ಟೇ. ಕುರು ಅಷ್ಟು ನೀನು?
ನೋಡ್ತೀನಿ, ಬೋಟಿಂಗ್ ಒಂದು ಆಡ್ಬೇಕು.
ನೋಡ್ತಾನಂತವ. ನಾನು ಅಷ್ಟು ಆಟ ಆಡ್ತೀನಿ. ಯಾವ ಆಕ್ಟಿವಿಟೀಸ್ ಅದಾವು, ಸೊ ಅಷ್ಟೂ ಆಡ್ತೀನಿ. ಬಟ್ ಅದ್ರೊಳಗೆ ಫೇವ್ರೇಟ್ ಅಂದರೆ ಜಾರ್ಬಿಂಗ್ ಒಂದೇ. ಸೊ ಅದೊಂದು ಆಟ ಆಡ್ತೀನಿ. ಕೀ ಎಲ್ಲೈತಿ ಖುಷಿ? ಕಾರಿಂದ ಕೊಡು.
ಅಯ್ಯ ನೀ.
ಒಳ ಕುತ್ಕೊಳ್ಳೋನ್ ಬರ್ರಿ, ಮಳಿ ಬರ ಆತೈತಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗುನಂತ.